ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿಗಳ ನಡುವೆ ಒಡಕು ತರುವಂತ ಕೆಲಸವನ್ನ ಮಾಡಿದ್ರು ಅಂತೇಳಿ ಮುನಿರಾಜು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಮಬಾಳು ಸಮಪಾಲು ಅಂತ ಕಾನೂನು ಇದೆ, ಯೂನಿಫಾರ್ಮ್ ಧರಿಸ್ಕೊಂಡು ಬರೋಕೆ ಅಭ್ಯಂತರ ಇಲ್ಲ. ಹಿಜಾಬ್ ವಿಚಾರವಾಗಿ ಶಾಸಕ ಎಸ್ ಮುನಿರಾಜು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂ ಹೆಣ್ಣು ಮಕ್ಕಳು ಕೇಸರಿ ಶಾಲು ಹಾಕೊಂಡು ಬರ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಅಂತ ಬರೆದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಅಂತ ಬರೆದಿದ್ದಾರೆ. ಇವರು ಹಿಜಾಬ್ ಧರಿಸಿ ಬರ್ತಾರೆ, ನಮ್ಮ ಹಿಂದೂ ಹೆಣ್ಮಕ್ಳು ಕೇಸರಿ ಶಾಲು ಹಾಕೊಂಡು ಬರ್ತಾರೆ. ಈ ಜವಾಬ್ದಾರಿ ಉತ್ತರಗಳನ್ನು ಕೊಡುವುದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತೇಳಿದರೆ ಎಲ್ಲ ಜವಾಬ್ದಾರಿ ಇದೆಯಲ್ಲ, ಇದಕ್ಕೆ ಉತ್ತರ ಕೊಡೋದು ಬಿಡೋದು ಸಿದ್ದರಾಮಯ್ಯನವರು, ಅವರಿಗೆ ಬಿಟ್ಟಂತ ಜವಾಬ್ದಾರಿ. ದಾಸರಹಳ್ಳಿಯಲ್ಲಿ ಶಾಸಕ ಮುನಿರಾಜು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹಿಂದೆ ವೀರಶೈವ ಮತ್ತೆ ಲಿಂಗಾಯತ ಅಂತೇಳಿ ಜಾತಿ ಜಾತಿಗಳ ಮಧ್ಯೆ ಒಡಕು ತರಲಿ ಕೊಟ್ಟಿದ್ರು ಸಿದ್ದರಾಮಯ್ಯ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಬ್ಬೊಬ್ಬರಿಗೂ ಒಂದೊಂದು ಕಾನೂನು ಈ ದೇಶದಲ್ಲಿ ಸಂವಿಧಾನದಲ್ಲಿ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯುವಾಗ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು. ಹಾಗೆ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇದೆ, ಆ ಯೂನಿಫಾರ್ಮ್ ಧರಿಸಿ ಬರಕ್ ನಮ್ದು ಏನು ಅಡ್ಡಿ ಇಲ್ಲ. ಇವರು ಇವತ್ತು ಹಿಜಾಬ್ ಧರಿಸಿ ಬರ್ತಾರೆ, ನಾಳೆ ನಮ್ಮ ಹಿಂದೂ ಹೆಣ್ಮಕ್ಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಸ್ಟೂಡೆಂಟ್ಸು ಕೇಸರಿ ಶಾಲು ಧರಿಸಿ ಹೋಗ್ತಾರೆ. ಗೊಂದಲ ಮೂಡಿಸುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಈ ಬೇಜವಾಬ್ದಾರಿ ಹೇಳಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಹಿಂದೆ ವೀರಶೈವ ಮತ್ತೆ ಲಿಂಗಾಯತ ಅಂತೇಳಿ ಜಾತಿ ಜಾತಿಗಳ ಮಧ್ಯೆ ಒಡಕು ತರಲಿ ಕೊಟ್ಟಿದ್ರು ಸಿದ್ದರಾಮಯ್ಯ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಬ್ಬೊಬ್ಬರಿಗೂ ಒಂದೊಂದು ಕಾನೂನು ಈ ದೇಶದಲ್ಲಿ ಸಂವಿಧಾನದಲ್ಲಿ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯುವಾಗ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು. ಹಾಗೆ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇದೆ, ಆ ಯೂನಿಫಾರ್ಮ್ ಧರಿಸಿ ಬರಕ್ ನಮ್ದು ಏನು ಅಡ್ಡಿ ಇಲ್ಲ. ಇವರು ಇವತ್ತು ಹಿಜಾಬ್ ಧರಿಸಿ ಬರ್ತಾರೆ, ನಾಳೆ ನಮ್ಮ ಹಿಂದೂ ಹೆಣ್ಮಕ್ಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಸ್ಟೂಡೆಂಟ್ಸು ಕೇಸರಿ ಶಾಲು ಧರಿಸಿ ಹೋಗ್ತಾರೆ. ಗೊಂದಲ ಮೂಡಿಸುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಈ ಬೇಜವಾಬ್ದಾರಿ ಹೇಳಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಹಿಂದೆ ವೀರಶೈವ ಮತ್ತೆ ಲಿಂಗಾಯತ ಅಂತೇಳಿ ಜಾತಿ ಜಾತಿಗಳ ಮಧ್ಯೆ ಒಡಕು ತರಲಿ ಕೊಟ್ಟಿದ್ರು ಸಿದ್ದರಾಮಯ್ಯ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಬ್ಬೊಬ್ಬರಿಗೂ ಒಂದೊಂದು ಕಾನೂನು ಈ ದೇಶದಲ್ಲಿ ಸಂವಿಧಾನದಲ್ಲಿ ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆಯುವಾಗ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು. ಹಾಗೆ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇದೆ, ಆ ಯೂನಿಫಾರ್ಮ್ ಧರಿಸಿ ಬರಕ್ ನಮ್ದು ಏನು ಅಡ್ಡಿ ಇಲ್ಲ. ಇವರು ಇವತ್ತು ಹಿಜಾಬ್ ಧರಿಸಿ ಬರ್ತಾರೆ, ನಾಳೆ ನಮ್ಮ ಹಿಂದೂ ಹೆಣ್ಮಕ್ಳು, ಹಿಂದೂ ಕಾರ್ಯಕರ್ತರು, ಹಿಂದೂ ಸ್ಟೂಡೆಂಟ್ಸು ಕೇಸರಿ ಶಾಲು ಧರಿಸಿ ಹೋಗ್ತಾರೆ. ಗೊಂದಲ ಮೂಡಿಸುವಂತ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಒಂದ್ ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಸದಾನಂದ ಗೌಡರಾಗಿರ್ಬಹುದು, ಮುನಿರಾಜು ಅವರಾಗಿರ್ಬಹುದು, ಇಬ್ಬರು ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಸದಾನಂದ ಗೌಡರು ಇಲ್ಲಿ ಮುಖ್ಯಮಂತ್ರಿಗಳನ್ನ ಜೋಕರ್ಗೆ ಹೋಲಿಸಿದ್ದಾರೆ. ಹಾಗೆಯೇ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು?
ಖಂಡಿತ ಸಂಪತ್, ಏನು ಅಂತಂದ್ರೆ ಏನ್ ಮುನ್ನೆಲೆ ಹಿಜಾಬ್ ವಿಚಾರ ಮುನ್ನೆಲೆ ಬಂದ ಹಿನ್ನೆಲೆ ಸಿದ್ದರಾಮಯ್ಯನವರು ಒಂದೊಂದು ಹೇಳಿಕೆಗಳನ್ನು ನೀಡ್ತಾ ಬಂದಿದ್ದಾರೆ. ಈ ವಿಚಾರವಾಗಿ ಡಿ.ವಿ. ಸದಾನಂದಗೌಡ ಅವರು CMSiddaramaiah ಜೋಕರ್ಗೆ ಹೋಲಿಸುವ ರೀತಿ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ನಾಯಕನಾಗಿ ಮತ್ತು ಖಳನಾಯಕನಾಗಿ ಒಂದೇ ಇದರಲ್ಲಿ ಎರಡು ಪಾತ್ರಗಳನ್ನು ವಹಿಸ್ತಾರೆ. ಅದೇ ರೀತಿ ಮುಖ್ಯಮಂತ್ರಿ ಅವರು ಯಾವುದೇ ರೀತಿಯಾದ ಪಾತ್ರಗಳನ್ನು ಮಾಡಬಾರದು. ಮತ್ತೆ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಒಂದು ರೀತಿಯಾದಂತ ಹೇಳಿಕೆ ಕೊಡುವ, ಜನರು ಮೆಚ್ಚುವಂತ ಹೇಳಿಕೆಗಳನ್ನು ಕೊಟ್ಟಾಗ ಮಾತ್ರ CMSiddaramaiah ನವರಿಗೆ ಒಂದು ಬೆಲೆ ಸಿಗುತ್ತೆ. ಆದ್ರೆ ಅವರು ಮಾತಾಡುವ ರೀತಿಯಲ್ಲಿ ಬೇರೆ ಬೇರೆ ತರಹ ಒಂದೊಂದು ಹೇಳಿಕೆಗಳನ್ನು ನೀಡ್ತಾರೆ. ಮಾಧ್ಯಮದವರು ಕೇಳಿದಾಗ ಒಂದು ರೀತಿ ಉತ್ತರ ಕೊಟ್ಟ ಇನ್ನೊಂದು ಸಲ ಇನ್ನೊಂದು ರೀತಿಯಾದ ಉತ್ತರವನ್ನು ಕೊಡ್ತಾರೆ ಅಂತ ಹೇಳ್ತಾರೆ ಸಂಪತ್.
ಪ್ರಶಾಂತ್, ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮುನಿರಾಜು ಅವರು ಕೂಡ ಈ ಹಿಜಾಬ್ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಅವರು ಏನೆಲ್ಲ ಹೇಳಿದ್ರು?
ಖಂಡಿತ ಸಂಪತ್, ಏನು ಅಂತಂದ್ರೆ ದಾಸರಳ್ಳಿ ಶಾಸಕರಾದ ಮುನಿರಾಜು ಅವರು ಈ ಹಿಂದೆಯೂ ಸಹ ವೀರಶೈವರಿಗೂ ಮತ್ತು ಲಿಂಗಾಯತರ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ಮಧ್ಯೆ ಒಡಕು ತಂದಂತ ಸಂದರ್ಭವನ್ನು ನೋಡಬಹುದು. ಅಷ್ಟರಲ್ಲಿ ದೇಶದಲ್ಲಿ ಎಲ್ಲರಿಗೂ ಒಂದೇ ರೀತಿಯಾದಂತಹ ಕಾನೂನು ಇರುತ್ತೆ. ಡಾಕ್ಟರ್ BR Ambedkar ಅವರು ಯಾವುದೇ ರೀತಿಯಾದಂತಹ ಕಾನೂನಲ್ಲಿ ಎಲ್ಲರಿಗೂ ಒಂದೇ ರೀತಿಯಾದ ಕಾನೂನನ್ನು ಬರೆದು ಅವರಿಗೆ ಒಂದು ಕಾನೂನು ಇವರಿಗೆ ಒಂದು ಕಾನೂನನ್ನು ಸಹ ಬರೆದಿಲ್ಲ. ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಅನ್ನು ನೀಡಲಾಗಿದೆ. ಅದು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಹಿಜಾಬ್ ಧರಿಸಿಕೊಂಡು ಬರುವಂತದ್ದು ಎಲ್ಲೂ ಸಹ ಲಿಖಿತ ರೂಪದಲ್ಲಿ ಇರುವುದಿಲ್ಲ. ವಿದ್ಯಾರ್ಥಿ ಯೂನಿಫಾರ್ಮ್ ಅನ್ನು ಕೊಟ್ಟಿರ್ತಾರೆ. ಆ ಯೂನಿಫಾರ್ಮ್ ಧರಿಸ್ಕೊಂಡ್ ಬಂದ್ರೆ ನಮ್ಮ ಅಭ್ಯಂತರವಿಲ್ಲ. ಅಷ್ಟೇ ಅಲ್ಲದೆ ಹಿಜಾಬ್ ಧರಿಸಿಕೊಂಡು ಬಂದ್ರೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಹಿಂದೂ ವಿದ್ಯಾರ್ಥಿಗಳು ಸಹ ಕೇಸರಿ ಶಾಲು ಹಾಕಿಕೊಂಡು ಶಾಲೆಗೆ ಬರಬೇಕಾದಂತ ಸಂದರ್ಭ ಉದಿನ ಮಾತುಗಳನ್ನು ಆಡ್ತಾ ಇದ್ದಾರೆ ಸಂಪತ್.
Thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.